Mahabharata ದ ಮಹಾಕಥೆಯಲ್ಲಿ ವಿಚಿತ್ರ ಪಾತ್ರಗಳು ಬಹಳ ಕಡಿಮೆ. ಆದರೆ ಸ್ಥೂಲಕರ್ಣ ಪಾತ್ರ ಬಲು ರಮಣೀಯ. ಇವನ ಹೆಸರೇ ವಿಚಿತ್ರ. ಈತ ಯಾರು? Mahabharata ದಲ್ಲಿ ಹೇಗೆ ಬಂದ, ಹೇಗೆ ಪೇಚಿಗೆ ಸಿಲುಕಿದ ಎಲ್ಲ ತಿಳಿಸುತ್ತೇನೆ ಕೇಳಿ. ಶಿವನ ಆಶೀರ್ವಾದದಂತೆ ಅಂಬೆ ಭೀಷ್ಮನ ಮೃತ್ಯುವಿಗೆ ಕಾರಣವಾಗಲು ತನ್ನ ದೇಹತ್ಯಾಗ ಮಾಡಿ ಆಗಿನ ದ್ರುಪದ ದೇಶದ ಅಧಿಪತಿ ಮಗಳಾಗಿ Shikandini ಆಗಿ ಹುಟ್ಟುತ್ತಾಳೆ. ರಾಜನಿಗೆ ಗಂಡು ಮಗುವಿನ ಹಂಬಲವಿತ್ತು. ಆದರೆ ಬಂದಿದ್ದು ಪ್ರಸಾದವೆಂದು ಗಂಡು ಮಗುವಂತೆ ಬೆಳೆಸುತ್ತಾನೆ. ರಾಜ್ಯದಲ್ಲಿ ಗಂಡು ಮಗುವಿನ ಜನನವೆಂದು ಡಂಗೂರ ಸರಿಸುತ್ತಾನೆ. ಮಗುವಿಗೆ ಯುದ್ಧಶಸ್ತ್ರ ಕಲೆಯನ್ನು ಹೇಳಿಕೊಡುತ್ತಾನೆ. ಅಷ್ಟೇ ಅಲ್ಲದೆ ದಶರಾವತಿ ದೇಶಾಧಿಪತಿ ಹಿರಣ್ಯವರ್ಮನ ಮಗಳ ಜೊತೆ ವಿವಾಹ ಕೂಡ ನಡೆಸುತ್ತಾನೆ. ವಿಪರ್ಯಾಸವೇನೆಂದರೆ ಶಿಖಂಡಿ ತಾನು ಹೆಣ್ಣು ಅಂತ ಪತ್ನಿಗೆ ಮೊದಲ ರಾತ್ರಿ ಹೇಳಿ ಕ್ಷಮೆ ಕೇಳುತ್ತಾಳೆ. ಕೋಪಗೊಂಡು ಅದು ತನ್ನ ತಂದೆಗೆ ಪತ್ರ ಬರೆದು ತನ್ನ ಪತಿ ಪುರುಷನಲ್ಲವೆಂದು ಪತ್ರ ಬರೆಯುತ್ತಾಳೆ. ಹಿರಣ್ಯವರ್ಮ ದಂಡೆತ್ತಿ ಬರಲು ನಿರ್ಧಾರ ಮಾಡುತ್ತಾನೆ. ಇದಕ್ಕೆಲ್ಲ ನಾನೇ ಕಾರಣವೆಂದು ಮನನೊಂದು ಶಿಖಂಡಿ ಪ್ರಾಣ ಬಿಡಲು ಅರಣ್ಯಕ್ಕೆ ಹೋಗುತ್ತಾಳೆ. ಮನನೊಂದು ಇನ್ನೇನು ಸಾಯಲು ಹೋಗಬೇಕು ಅನ್ನುವಾಗ ಆಕಾಶದಲ್ಲಿ ವಿಹರಿಸುತ್ತಿದ್ದ ಸ್ಥೂಲಕರ್ಣನು ತಡೆಯುತ್ತಾನೆ. ಇವನ ಬಗ್ಗೆ ಹೇಳುತ್ತೇನೆ ಕೇಳಿ. ಈತ ಕುಬೇರನ ವನಪಾಲಕ, ಯಕ್ಷಮಾಯಾ ಚತುರ. ತನ್ನ ಕೆಲಸದಿಂದ ಬೇಸತ್ತು ರಜೆ ಹಾಕಿ ಬಿಹಾರಕ್ಕೆ ಬಂದಾಗ ಶಿಖಂಡಿಯನ್ನು ಕಾಣುತ್ತಾನೆ. ಅವಳ ಕಥೆಯನ್ನು ಕೇಳಿ ಅಯ್ಯೋ ಪಾಪವೆಂದು ಮರುಗಿ ಒಂದು ಉಪಾಯ ಮಾಡುತ್ತಾನೆ. ತನ್ನ ಯಕ್ಷಮಾಯಾ ವಿದ್ಯೆಯಿಂದ ಒಂದು ತಿಂಗಳ ಕಾಲ ನಾನು ಹೆಣ್ಣಾಗುವೆ, ನೀನು ನನ್ನ ಪುರುಷತ್ವ ತೆಗೆದುಕೊಂಡು ನಿನ್ನ ಪತ್ನಿಯನ್ನು ಭೋಗಿಸು, ಆನಂದಿಸು. ಆಮೇಲೆ ಈ ಸ್ಥಳಕ್ಕೆ ಬಂದು ನನ್ನ ನೆನೆದು ಕರೆ ಬರುವೆ, ನನ್ನ ಪುರುಷತ್ವವನ್ನು ಹಿಂಪಡೆವೆ ಅಂತ ಸಲಹೆ ನೀಡಿದನು. ಬೀಸೋದೊಣ್ಣೆಯಿಂದ ತಪ್ಪಿಸಿಕೊಂಡಂತೆ ಶಿಖಂಡಿ ಒಪ್ಪಿಗೆ ನೀಡಿ ಪತ್ನಿಯನ್ನು ಸಂಭೋಗಿಸುತ್ತಾನೆ. ತನ್ನ ತಂದೆಗೆ ಮತ್ತೊಂದು ಪತ್ರ ಬರೆದು ನನ್ನ ಪತಿ ಪುರುಷ, ಕ್ಷಮೆ ಇರಲಿ ಅಂದು ಕೇಳಿಕೊಳ್ಳುತ್ತಾಳೆ. ಹಿರಣ್ಯವರ್ಮ ಯುದ್ಧ ನಿಲ್ಲಿಸಿ ಅರ್ಧದಾರಿಯಲ್ಲಿ ಹಿಂತಿರುಗುತ್ತಾನೆ. ಶಿಖಂಡಿ ತನ್ನ ಮಾತಿನಂತೆ ಒಂದು ತಿಂಗಳಾದ ಮೇಲೆ ಅದೇ ಸ್ಥಾನಕ್ಕೆ ಬಂದು ಸ್ಥೂಲಕರ್ಣನ ನೆನೆಯುತ್ತಾಳೆ. ಸ್ಥೂಲಕರ್ಣ ಕೋಪದಲ್ಲಿ ಪ್ರತ್ಯಕ್ಷ ಆಗುತ್ತಾನೆ. ಕಾರಣ ಇಷ್ಟೇ, ಯಾವತ್ತೂ ತನ್ನ ವನಕ್ಕೆ ಬಾರದ ಕುಬೇರನು ಆ ತಿಂಗಳ ಸಮಯದಲ್ಲಿ ಮದ್ಯವ್ಯಸನಿಯಾಗಿ ತನ್ನ ವನಕ್ಕೆ ಪ್ರವೇಶಿಸಿ ಸ್ಥೂಲಕರ್ಣನ ಸ್ತ್ರೀರೂಪಕ್ಕೆ ಮೋಹಗೊಂಡು ಬಲವಂತವಾಗಿ ಭೋಗಿಸುತ್ತಾನೆ. ವಾಸ್ತವ ಕುಬೇರನಿಗೆ ತಿಳಿದಾಗ ಪ್ರಚಂಡ ರೂಪದಲ್ಲಿ ನಿನ್ನ ಶಕ್ತಿ ದುರುಪಯೋಗ ಮಾಡಿರುವೆ ಎಂದು ಸ್ಥೂಲಕರ್ಣನಿಗೆ ಶಾಶ್ವತ ಹೆಣ್ಣಾಗುವೆ ಎಂದು ಶಪಿಸುತ್ತಾನೆ. ಇದನ್ನೆಲ್ಲ ಶಿಖಂಡಿಗೆ ಹೇಳಿ, ಅಯ್ಯ, ನೀನು ಹಿಂತಿರುಗಿ ಕೊಟ್ಟರೂ ತೆಗೆದುಕೊಳ್ಳುವ ಸ್ಥಿತಿ ನನಗಿಲ್ಲ, ನಾನು ಗರ್ಭಾವತಿ, ಈಗ ಏನೋ ಮಾಡಲು ಹೋಗಿ ಏನೋ ಆಯಿತು, ನೀನು ನನ್ನ ಪುರುಷತ್ವ ಶಾಶ್ವತವಾಗಿ ತೆಗೆದುಕೋ ಎಂದು ಮರುಗುತ್ತಾ ಹಿಂತಿರುಗುತ್ತಾನೆ. ಶಿಖಂಡಿ ಆನಂದದಿಂದ ರಾಜ್ಯ ಸೇರುತ್ತಾನೆ. ಹೀಗೆ Mahabharata ದ ಮಹಾಕಥೆಯಲ್ಲಿ ಭೀಷ್ಮನ ಮೃತ್ಯು ಕಾರಣವಾದ ಶಿಖಂಡಿಯ ಜೀವನ ಬದಲಿಸಿ ಸಹಾಯ ಮಾಡಲು ಹೋಗಿ ಸಿಲುಕಿಕೊಂಡ ವಿಚಿತ್ರ ಪಾತ್ರ ಸ್ಥೂಲಕರ್ಣ.
ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡುವುದನ್ನು ಮರೆಯಬೇಡಿ.